ಶಬ್ದಗಳು ಬಂದಾಗ ಕಾಲುಗಳು ಗೊತ್ತಾಕವು, ಮನುಷ್ಯರು ಗೊತ್ತಾಕಾರ ನಿಮ್ಗ. ದೇವರಿಗೆ ಮಾಡಿಸಿ ಬಂಗಾರ ಕಿರೀಟ, ಹೊಂಟು ಹೋಗಿ ಬರ್ತೇವ್ರಿ ಕೊಟ್ಟ, ಹಾಕಿಸ್ತೇವ್ರಿ ಬಂದೂರಿಗೆ ಊಟ, ಈಟಾರ ದೊರಿಲಿ ಅಂತ ಪುಣ್ಯದ ಗಂಟ. ಶ್ರೀ ಕ್ಷೇತ್ರ ಮಾಡಾಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಶ್ರೀ ಕ್ಷೇತ್ರ ಮಾಡಾಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಮೊದಲಿದ್ದೆವು ಬಾಡಿಗೆ ಮನಿಯಾಗ, ಸ್ವಂತದ್ದಂತೂ ಇಂಚ ಜಾಗ ಇರಲಿಲ್ರಿ ನಮ್ಗ. ಮೊದಲಿದ್ದೆವು ಬಾಡಿಗೆ ಮನಿಯಾಗ, ಸ್ವಂತದ್ದಂತೂ ಇಂಚ ಜಾಗ ಇರಲಿಲ್ರಿ ನಮಗ. ಕೊಟ್ಟಿ ಕಾಗದ ಪತ್ರ ಮಾಡಿಸಿ, ಬೆರಕಿ ವಕೀಲನೊಬ್ಬನು ನೇಮಿಸಿ, ಬಾಡಿಗೆ ಕೊಟ್ಟವನ್ ಕಾಡಿಸಿ ಪೀಡಿಸಿ, ಮಾಲಕರಾದೆವು ಮನಿ ಲಪಟಾಸಿ. ಶ್ರೀ ಕ್ಷೇತ್ರ ಮಾಡಾಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. 50 ವರ್ಷ ದೇಸಾರ ಹೊಲದಾಗ ಜೀತ ಇದ್ದ ನಮ್ಮಜ್ಜ ಬಡತಾನ ದಿನದಾಗ. 50 ವರ್ಷ ದೇಸಾರ ಹೊಲದಾಗ ಜೀತ ಇದ್ದ ನಮ್ಮಜ್ಜ ಬಡತಾನ ದಿನದಾಗ. ಉಳುವಂಗ ಭೂಮಿ ಹಕ್ಕ ಸರ್ಕಾರಂದು ಘೋಷಿಸಿದಕ್ಕ, ಅಜ್ಜನ ಮೋಸಿಕರ ನಾವಿರುದಕ್ಕ ಹಕ್ಕದಾರಾದೆವು ಆ ಇಡೀ ಹೊಲಕ್ಕ. ಶ್ರೀ ಕ್ಷೇತ್ರ ಮಾಡಾಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. 10 ಲಕ್ಷ ವರದಕ್ಷಿಣೆ ಕೊಟ್ಟ ಬಂದ್ ಹಿರಿ ಸೊಸಿನ ಕೊಂದೀವಪ್ಪ ಅಂತ ಇನ್ನಷ್ಟ. 10 ಲಕ್ಷ ವರದಕ್ಷಿಣೆ ಕೊಟ್ಟ ಬಂದ್ ಹಿರಿ ಸೊಸಿನ ಕೊಂದೀವಪ್ಪ ಅಂತ ಇನ್ನಷ್ಟ. ಬೀಗರ ಹಾಕಿದ್ರು ಡೌರಿ ಕೇಸ, 3 ವರ್ಷ ಆತ ಇರಲಿಲ್ಲ ಸೊಗಸ. ಮೊನ್ನೆ ಕೇಸ ಆತ ಕುಲಾಸ, ಜಜ್ಮೆಂಟ್ ಆತ ಸುಸೈಡ್ ಅಂತ ಪಾಸ. ಶ್ರೀ ಕ್ಷೇತ್ರ ಮಾಡಾಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಬಡ್ಡಿ ಚಕ್ರ ಬಡ್ಡಿ ಹಾಕಾಕಿ ಧಮಕಿ ಬಿಗದ ಸೌಕಾರಾದೆವೋ ಮೂರು ಬಿಟ್ಟಾಕಿ. ಬಡ್ಡಿ ಚಕ್ರ ಬಡ್ಡಿ ಹಾಕಾಕಿ ಧಮಕಿ ಬಿಗದ ಸೌಕಾರಾದೆವೋ ಮೂರು ಬಿಟ್ಟಾಕಿ. ಪಾರ್ಟಿ ಪಕ್ಷ ಕರೆದ ನಮ್ಮನ್ನ ಮಾಡ್ಕೊಂಡ್ರಪ್ಪ ಮೆಂಬರನ್ನ, ಸಿಗಾಕ ಹತ್ರಿಯಾಗ ಮಾನಪಾನ, ಕಿಸ್ಯಾಗ ಕುಂತವು ಕಾಯ್ದೆ ಕಾನೂನ. ಶ್ರೀ ಕ್ಷೇತ್ರ ಮಾಡಾಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ.
ದರಿದ್ರ ಸೂಳೆ ಮಕ್ಕಳಂತ ಬೈದವರು ಇತ್ತಿತ್ತಲಾಗಿ ದೇವರನ್ನು ಕಂಡಂಗ ನಮ್ಮನ್ನ ಕಾಣ್ತಾರು. ದರಿದ್ರ ಬೋಳೆ ಮಕ್ಕಳಂತ ಬೈದವರು ಇತ್ತಿತ್ತಲಾಗಿ ದೇವರನ್ನ ಕಂಡಂಗ ನಮ್ಮನ್ನ ಕಾಣ್ತಾರು. ಮಾಡಿಸಿಲ್ರಿ ನಾವೇನು ಮಾಟ, ಮಂದಿ ಇಲ್ರಿ ಮಳ್ಳಾಡ ಮುಟ್ಟ, ಇದರಾಗಿಲ್ರಿ ಯಾವ ಒಳಗುಟ್ಟ, ನಮ್ಮ ಅಣ್ಣಾಗ ಸಿಕ್ಕತಿ MLA ticket. Shri ಕ್ಷೇತ್ರ ಮಾಡಾಕೊಂಡೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ. ಹೇಳ್ಕೊಳ್ಳೋದೆಲ್ಲವ ನಾಲ್ಕು. ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್. ಬೋಲಾ ಪುಂಡಲೀಕ ವರದೆ ವಿಠಲ ಜ್ಞಾನದೇವ್ ತುಕಾರಾಮ್ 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 ಸಾಧು ಸಂತ ಮಹಾರಾಜ್ ಕಿ ಜೈ. ಯಾಕೆ ಇಷ್ಟೆಲ್ಲ ಜೈ ಏನಂದ್ರ, ಸುತ್ತು ಊರು ತಿರ್ಗಾಡಕತ್ತಾರ್ರಿ, ಕ್ಷೇತ್ರಗಳನ್ನ ಮಾಡಕ್ ಹೊಂಟಾರ ಅಂತ ಹೇಳಿ ಎಲ್ಲಾ ದೇವ್ರಿಗೆ ಹೋಗೋದ್ರಕ್ಕ ಕ್ಷೇತ್ರ ಹೆಂಗ ಆಕೈತಿ ಅನ್ನೋ ಉದ್ದೇಶದಿಂದ ಇಲ್ಲಿ ತನಕ ನೀವೇನ್ ಕೇಳಿದ್ರಿ, ನಮ್ಮ ಅಪ್ರಾಣಿಗೂ ಬೆವರು ಹರಿಸಿ ಕಷ್ಟಪಟ್ಟರೆ ದುಡ್ಡು ಆಗೋದಿಲ್ಲ ಅಂತ ಗೊತ್ತಾಗಿ ಇದೆಲ್ಲ ನಡೆದೈತಿ. ಇದೆಲ್ಲ ಆಗಬಾರ್ದು ಅನ್ನೋ ಉದ್ದೇಶಕ್ಕ ಇಂಥ ಒಂದು ವೇದಿಕೆಗಳು ಸೃಷ್ಟಿ ಆಗಬೇಕು. ಈ ಕೆಲಸವನ್ನ ನನ್ನ ಆತ್ಮೀಯರಾಗಿರ್ತಕ್ಕಂಥ ದೇವರು, ಯದಾ ಯದಾ ಹಿ ಧರ್ಮಸ್ಯ, ಗೀತಾ ಇದು ನೆನಪಾಗತಿ. ಬಾಲಾಜಿ ಅಂದ ಕೂಡಲೇ ಬಾಲಾಜಿ ಹೆಸರು ಏನು? ಭಗವಂತ ಕೃಷ್ಣ. ಆ ಕೃಷ್ಣನ ಹೆಸರೇ ಬಾಲಾಜಿ ಇಟ್ಕೊಂಡಾರ ಅಂತ ನೋಡ್ರಿ. ಆ ವ್ಯಕ್ತಿ ಗೊತ್ತೇ ಇರ್ಲಿಲ್ಲ ನಮಗ, ಟೋಟಲಿ ಗೊತ್ತೇ ಇರ್ಲಿಲ್ಲ. ಸಾಧನೆ ಅಂತದಂದ್ರೆ ನೀವು ಶಿಖರ ಸಾಧನೆ ಅದು ಹೇಳಾಕ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ಸಾಧನೆ. ಆ ಸಾಧನೆ ಹೆಂಗಾತಂತಂದ್ರೆ ನಮ್ಮಪ್ಪ ಹಿಂಗ್ ಕೈ ಒಡ್ಡಿಲ್ಲ. ಆ ಅಪ್ಪ ಹಿಂಗ್ ಕೈ ಒಡ್ಡಿದ್ರೆ ಯಾವತ್ತೂ ಹಾಳಾಗಿ ಹೋಗ್ತಿದ್ದ. ಹಿಂಗಿರೋದ್ರಿಂದ ಹಾಳಾಗಿಲ್ಲ. ಕೈ ಒಡ್ತಕ್ಕಂಥ ಸಂಸ್ಥೆಗಳು ಭಯಂಕರ ಹುಡ್ತಾವ್, ಕೈ ಒಡ್ತಕ್ಕಂಥ ವ್ಯಕ್ತಿಗಳು ಭಯಂಕರ ಹುಡ್ತಾರೆ. ಅದರ ಒಂದು ಒಳ್ಳೆ ಒಳ್ಳೆಯ ಹೆಸರಿಂದ, ಈ ಸಾಧನೆಗಳ ಹೆಸರಿಂದ, ಈ ಸಮಾಜ ಉದ್ಧಾರದ ಹೆಸರಿನಿಂದ ಸಾವಿರಾರು ಸಂಸ್ಥೆಗಳು ಹುಟ್ಟ್ಯಾವ, ಕೋಟ್ಯಾಂತರ ಮಂದಿ ಹುಟ್ಟ್ಯಾರು. ಆದ್ರೆ ಈ ಕೋಟ್ಯಾಂತರ ಮಂದಿ ಒಳಗ ಈ ವ್ಯಕ್ತಿಗಳ ಕೆಲಸನೇ ಬ್ಯಾರೆ. ಈ ಕೆಲಸ ಬ್ಯಾರೆ ಇರೋದ್ರಿಂದ ನಮ್ಮಂತ ವಯಸ್ಸಾಗಿರ್ತಕ್ಕಂಥವ್ರು ಸುಮ್ ಸುಮ್ಮನೆ ಬೆನ್ನತ್ತಂಗಿಲ್ಲ, ಸುಮ್ ಸುಮ್ಮನೆ ಹಿಂದೆ ಹೋಗಕ್ ಆಗಲ್ಲ. ಏನಾದ್ರೂ ಅದ್ರಾಗ ಏನಾರೇ ಒಂದಿಷ್ಟು ಗಟ್ಟಿ ಇತ್ತಂದ್ರೆ ಒಂದಿಷ್ಟು ಬೆನ್ನತ್ತಾರು, ಮುಂದಿನ ದಿನಮಾನಗಳು ಒಳ್ಳೇದಾಗ್ತೈತೆ ಅಂತ ಹೇಳಿ ಬೆನ್ನತ್ತಾರೆ. ಅದಕ್ಕೆ ನಾನು ವೈಯಕ್ತಿಕವಾಗಿ ಬಾಲಾಜಿಯವರಿಗೆ ಮತ್ತೆ ಇವತ್ತು ಜಾನಪದ ಪರಿಷತ್ ಹಮ್ಮಿಕೊಂಡಿರ್ತಕ್ಕಂಥ ಈ ಸುಂದರವಾಗಿರ್ತಕ್ಕಂಥ ಶಕ್ತಿಯುತವಾಗಿರ್ತಕ್ಕಂಥ ಒಳ್ಳೆ ಕೆಲಸಕ್ಕೆ ನಾನು ಮತ್ತೊಮ್ಮೆ ಸಂತೋಷ ವ್ಯಕ್ತಪಡಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜಾನಪದ.